ನಮಸ್ಕಾರ, ನಾನು ಶರಣಪ್ಪ ಬರ್ಸಿ, ಕಾರ್ಯದರ್ಶಿ, ಸಾಧನಾ ಸಂಸ್ಥೆ ರಾಯಚೂರು. ಶಾ ಮಕ್ಕಂದರ್ ಸೇವಾ ಸಮಿತಿ ಸಿಂಧನೂರ್ ಇವರ ಯೂಟ್ಯೂಬ್ ಚಾನಲ್ ಪರವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ,
ಆಪರೇಷನಲ್ ಸ್ಮೈಲ್ ಇಂಡಿಯಾ ಬೆಳಗಾವಿ, ಸಾಧನಾ ಸಂಸ್ಥೆ ರಾಯಚೂರು ಮತ್ತು ಕೆಎಲ್ಇ ಚಾರಿಟಬಲ್ ಆಸ್ಪತ್ರೆ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 11-5-2025ರಂದು ಬೆಳಗ್ಗೆ 10ರಿಂದ 1 ಗಂಟೆವರೆಗೆ ರಾಯಚೂರಿನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಉಚಿತವಾಗಿ ಸೀಳು ತುಟಿ ಹಾಗೂ ಅಂಗುಳ ಚಿಕಿತ್ಸಾ ಸ್ಕ್ರೀನಿಂಗ್ ಶಿಬಿರವನ್ನು, ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ರಾಯಚೂರು ಜಿಲ್ಲೆಯಲ್ಲಿರುವ ಸೀಳು ತುಟಿ, ಹರಿದ ತುಟಿ ಹಾಗೂ ಅಂಗುಳ ಸಮಸ್ಯೆ ಇರುವ ಚಿಕ್ಕ ಮಕ್ಕಳು, ಹದಿಹರೆಯದ ಯುವಕರು ಹಾಗೂ ವಯಸ್ಕರಿಗೆ ಉಚಿತವಾಗಿ ತಪಾಸಣೆ ಮಾಡಿ ಆಯ್ಕೆಯಾದವರಿಗೆ ಶಸ್ತ್ರಚಿಕಿತ್ಸೆ ಸೌಲಭ್ಯವನ್ನು ಮಾಡಲಾಗುವುದು. ಈ ಶಿಬಿರದಲ್ಲಿ ಈಗಾಗಲೇ ಗುರುತಿಸಿದ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ವರ್ಕರು, ಸಂಘ ಸಂಸ್ಥೆಯ ಪ್ರಮುಖರು ಮತ್ತು ಸ್ವಸಹಾಯ ಗುಂಪಿನ ಸದಸ್ಯರು ತಮ್ಮ ನೆರೆಹೊರೆಯ ಅಕ್ಕಪಕ್ಕದ ಮನೆಯಲ್ಲಿರುವ ಸೀಳು ತುಟಿ ಹೊಂದಿದ ಮಕ್ಕಳನ್ನು ಈ ಶಿಬಿರಕ್ಕೆ ಕಳುಹಿಸಿಕೊಡಲು ವಿನಂತಿಸಿಕೊಳ್ಳುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ನಂಬರಿಗೆ 9886345310 ಗೆ ಸಂಪರ್ಕಿಸಲು ವಿನಂತಿಸಿಕೊಳ್ಳುತ್ತೇವೆ. ವಂದನೆಗಳೊಂದಿಗೆ ಇಂತಿ ವಿಶ್ವಾಸಿ ಶರಣಪ್ಪ ಬರ್ಸಿ, ಕಾರ್ಯದರ್ಶಿ, ಸಾಧನಾ ರಾಯಚೂರು.